ನಿಮ್ಮ ಜೀವನ ಪೂರ್ತಿ ಕಷ್ಟಗಳೇ ಇರುವುದಿಲ್ಲ, ಹಾಗೆ ಸಂತೋಷ ಯಾವತ್ತೂ ಬರದೇ ಇರುವುದಿಲ್ಲ. ಕಷ್ಟಗಳನ್ನು ಧೈರ್ಯವಾಗಿ ಎದುರಿಸಿ, ನೋವುಗಳನ್ನು ಸಹನೆಯಿಂದ ಸಹಿಸಿ, ಆವೇಶದಿಂದ ಯಾವುದೇ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಡಿ. ಸಂತೋಷ ತಪ್ಪದೇ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಒಳ್ಳೆಯ ರೀತಿಯಲ್ಲಿ ಇರಿ, ಆದರೆ ಒಳ್ಳೆಯತನವೇ ನಿಮ್ಮ ದೌರ್ಬಲ್ಯವಾಗಬಾರದು. ಮೋಸ ಮಾಡಬೇಡಿ. ಆಸೆಗಳಿಲ್ಲದ ಜೀವನವನ್ನು ನೀವು ಆಯ್ಕೆ ಮಾಡಿದರೆ ಚಿಂತೆ ಇಲ್ಲದ ಜೀವನ ನಿಮ್ಮ ಸ್ವಂತವಾಗುತ್ತದೆ. ಯಾರಿಗೆ ಎಷ್ಟು ಹೇಳಬೇಕೋ ಅಷ್ಟೇ ಹೇಳಿ, ಕೇಳದಿದ್ದರೆ ಬಿಟ್ಟು ಬಿಡಿ, ಅವರೇ ತಿಳಿದುಕೊಳ್ಳುತ್ತಾರೆ. ಪೆಟ್ಟು ಬಿದ್ದರೇನೆ ಅಲ್ವಾ ನೋವಿನ ಬೆಲೆ ತಿಳಿಯುವುದು. ಓಡಿ ಬದುಕಬೇಕು ಅನ್ನುವರು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡುತ್ತಾರೆ. ಬಿಡಿಸಿಕೊಳ್ಳಬೇಕು ಅನ್ನುವರು ನೋವು ಪಡಿಸುವ ಪ್ರಯತ್ನ ಮಾಡುತ್ತಾರೆ. ಮೊದಲ ಬಾರಿ ಎಲ್ಲರೂ ಪ್ರಯತ್ನಿಸುತ್ತಾರೆ, ಆದರೆ ಸೋತರೂ ಗೆಲ್ಲುವವರೆಗೂ ಪ್ರಯತ್ನಿಸುವವರು ಶ್ರೇಷ್ಠ ವ್ಯಕ್ತಿಗಳಾಗುತ್ತಾರೆ. ಜೀವನದಲ್ಲಿ ಸುಖ ಸಂತೋಷದಿಂದ ಇರಲು ಈ ಮೂರು ವಿಷಯಗಳನ್ನು ನೆನಪಿಟ್ಟುಕೊಳ್ಳಿ. ಆಗಿ ಹೋಗಿರುವುದನ್ನು ಮರೆಯಲು ಪ್ರಯತ್ನಿಸಿ. ಅದು ಒಳ್ಳೆಯದಿರಲಿ ಅಥವಾ ಕೆಟ್ಟದಿರಲಿ, ಆಗುತ್ತಲಿರುವ ಬಗ್ಗೆ ಗಮನವಿರಲಿ. ಹಾಗೆ ಮುಂದೆ ಆಗುವ ಆಗಲಿರುವುದನ್ನು ಎದುರಿಸಲು ಸಿದ್ಧವಾಗಿರಲಿ. ಏನೇ ಆದರೂ ಯೋಚಿಸುತ್ತಾ ಅಲ್ಲೇ ಇದ್ದು ಬಿಡಬೇಡಿ. ಏನಾದರೂ ಅದು ನಮ್ಮ ಒಳ್ಳೆಯದಕ್ಕೆ ಆಗುತ್ತದೆ. ಗತವನ್ನು ಚಿಂತಿಸುತ್ತಾ ಕುಳಿತುಕೊಳ್ಳಬೇಡಿ, ಏಕೆಂದರೆ ಕಾಲವು ಮುಂದೆ ಸಾಗುತ್ತಾನೆ ಇರುತ್ತದೆ. ಅದು ಯಾವತ್ತೂ ನಿಲ್ಲುವುದೇ ಇಲ್ಲ. ಕಾಲಚಕ್ರ ಸುತ್ತುತ್ತಾನೆ ಇರುತ್ತದೆ. ನೀನು ಮಾಡುವ ಕೆಲಸ ಇಷ್ಟವಾದರೆ ಮತ್ತಷ್ಟು ಕೃಷಿ ಮಾಡಿ, ಏಕೆಂದರೆ ಇಂದಿನ ನಿನ್ನ ಕಷ್ಟವೇ ನಾಳೆ ನಿನ್ನ ಸುಖಕ್ಕೆ ಬುನಾದಿಯಾಗುತ್ತದೆ. ಕಷ್ಟಪಡುವುದು ತಪ್ಪಲ್ಲ, ಆದರೆ ಕಷ್ಟವನ್ನು ಇಷ್ಟಪಡದೇ ಇರುವುದು ತಪ್ಪು. ಇಷ್ಟಪಟ್ಟು ಶ್ರಮಿಸಿದರೆ ಸಾಧಿಸದೇ ಇರುವುದು ಯಾವುದೂ ಇಲ್ಲ. ಇತರರ ವ್ಯಕ್ತಿತ್ವವನ್ನು ಬೆರಳೆತ್ತಿ ತೋರಿಸುವ ಯಾರಿಗೂ ಇಲ್ಲ. ಯಾರ ಜೀವನ ಅವರದೇ. ಕೇಳಿಸಿಕೊಳ್ಳುವ ತಾಳ್ಮೆ ಇಲ್ಲದವರು ಯಾವತ್ತೂ ಅಜ್ಞಾನಿಯ ಹಾಗೆ ಕುಳಿತು ಬಿಡುತ್ತಾರೆ. ಹಾಗೆ ಕಷ್ಟಗಳನ್ನು ಎದುರಿಸುವ ಧೈರ್ಯವನ್ನು ಜೀವನದೆಲ್ಲ ಕೊರಗುತ್ತಾನೆ ಇರುತ್ತಾರೆ. ಅತಿಯಾಗಿ ಯೋಚಿಸುವುದು ಕೂಡ ಒಂದು ರೀತಿಯ ಮಾನಸಿಕ ಸಮಸ್ಯೆಯೇ. ಇದರಿಂದ ಅನಾರೋಗ್ಯ ಉಂಟಾಗುತ್ತದೆ ಹೊರತು ಸಮಸ್ಯೆಗೆ ಪರಿಹಾರ ಮಾತ್ರ ಸಿಗುವುದಿಲ್ಲ. ಹೆಚ್ಚು ಸಮಯ ಖಾಲಿ ಇರದೆ ಯಾವುದಾದರೂ ಒಂದು ಕೆಲಸದಲ್ಲಿ ಮಗ್ನರಾಗಿ. ಒಂದು ಗುರಿಯನ್ನು ಹೊಂದಿರಿ. ಮನಸ್ಸಲ್ಲಿ ಆ ಗುರಿ ಬಿಟ್ಟು ಮತ್ತೇನೂ ಇರಬಾರದು. ಯಾವುದೇ ಕೆಲಸಗಳು ಇರ ಇಲ್ಲದೆ ಇರುವುದನ್ನು ಹೆಚ್ಚು ಆಲೋಚನೆಗಳು. ಎಲ್ಲ.
ಎಲ್ಲರೂ ನಮ್ಮವರೇ ಎಂದು ನಮ್ಮ ಎಲ್ಲ ದೌರ್ಬಲ್ಯಗಳನ್ನು ಹೇಳುವ ಸಾಹಸ ಮಾಡಬಾರದು. ಇಂದು ನಮ್ಮವರೇ ಆಗಿರುವವರು ನಾಳೆ ಅನ್ಯರೂ ಆಗಬಹುದು. ನಮ್ಮ ಎಲ್ಲ ದೌರ್ಬಲ್ಯಗಳು ಅವರಿಗೆ ಶಕ್ತಿಗಳಾಗುತ್ತಾರೆ.